ತುಮಕೂರು ಜಿಲ್ಲಾ ನ್ಯಾಯಾಲಯಕ್ಕೆ ಬೇಕು ವಿಸ್ತೃತ ಕಟ್ಟಡ. ಸರ್ಕಾರಕ್ಕೆ ಬೇಡಿಕೆ ಸಲ್ಲಿಸಿದ ಹಿರಿಯ ನ್ಯಾಯಾಧೀಶರು. ಸಂವಿಧಾನದ ಮೂರನೇ ಅಂಗವಾದ ನ್ಯಾಯಾಂಗ ಸಾಕಷ್ಟು ಬಲಿಷ್ಠ ಹಾಗೂ ಸದೃಢವಾಗಿದ್ದು, ಕಾಲ ಬದಲಾದಂತೆ ಕಾನೂನುಗಳು ಇನ್ನಷ್ಟು ವಿಸ್ತಾರವಾಗುತ್ತಲಿವೆ. ಅದರಂತೆ ಆಧುನಿಕತೆ ಬೆಳೆದಂತೆಲ್ಲ ಜನಸಂಖ್ಯೆ ಹೆಚ್ಚಾಗುತ್ತಿದ್ದು, ನ್ಯಾಯಾಲಯದಲ್ಲಿ ದಾಖಲಾಗುತ್ತಿರುವ ಪ್ರಕರಣಗಳ ಸಂಖ್ಯೆ ದ್ವಿಗುಣವಾಗುತ್ತಿದೆ. ಅದರಂತೆ ತುಮಕೂರು ಜಿಲ್ಲೆಯಲ್ಲಿ ಒಟ್ಟಾರೆ ತೊಂಬತ್ತೆಂಟು ಸಾವಿರ ಪ್ರಕರಣಗಳು ಬಾಕಿ ಇದ್ದು, ಪ್ರತಿ ತಿಂಗಳು ಒಂದು ಸಾವಿರ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಪ್ರತಿ ಸಿವಿಲ್ ಕೋರ್ಟ್ನಲ್ಲಿ ಎರಡೂವರೆಯಿಂದ ಮೂರು ಸಾವಿರ ಪ್ರಕರಣಗಳು ದಾಖಲಾಗಿವೆ. ಪ್ರತಿ ಸಿವಿಲ್ ಕೋರ್ಟ್ನಲ್ಲಿ ಎರಡೂವರೆಯಿಂದ ಮೂರು ಸಾವಿರ ಪ್ರಕರಣಗಳು ದಾಖಲಾಗಿವೆ. ಅಷ್ಟಕ್ಕೂ ಪ್ರಕರಣಗಳನ್ನು ಇತ್ಯರ್ಥ ಮಾಡಲು ಒಬ್ಬ ನ್ಯಾಯಾಧೀಶರಿಂದ ಸಾಧ್ಯವಿಲ್ಲ. ತ್ವರಿತ ನ್ಯಾಯದಾನಕ್ಕೆ ಇನ್ನಷ್ಟು ನ್ಯಾಯಾಧೀಶರನ್ನ ನೇಮಕ ಮಾಡಬೇಕು. ನ್ಯಾಯಾಧೀಶರನ್ನ ನೇಮಕ ಮಾಡಬೇಕಾದರೆ ವಿಶಾಲವಾದ ನ್ಯಾಯಾಲಯದ ಕಟ್ಟಡ ಬೇಕು. ಹಾಗಾಗಿ ತುಮಕೂರಿಗೆ ಇನ್ನಷ್ಟು ವಿಸ್ತೃತವಾದ ನ್ಯಾಯಾಲಯ ಸಂಕೀರ್ಣ ಕಟ್ಟಡ ಬೇಕಿದೆ. ಸ್ಥಳಾವಕಾಶ ಹಾಗೂ ಕಟ್ಟಡ ನಿರ್ಮಾಣಕ್ಕೆ ಸರ್ಕಾರದ ಅನುದಾನ ನೀಡಬೇಕು ಎಂದು ನ್ಯಾಯಾಧೀಶರು ಜಿಲ್ಲಾಡಳಿತಕ್ಕೆ ತಿಳಿಸಿದ್ದೇವೆ ಅಂತ ಎಂದಿದ್ದಾರೆ.
ಈಗ ನಾವು ಬಂದು ಒಂದು ವರ್ಷ ಆಯಿತು, ಅದು ನಮಗೆ ಕೊಡಬೇಕು ಅಂತ ಕೇಳಿದಾಗ ಸಂಬಂಧಪಟ್ಟವರಲ್ಲಿ ಅದು ಏನೋ ಮುಂದೆ ಮುಂದೆ ಹೋಗ್ತಾ ಇದೆ. ಈಗ ಇನ್ನೂ ನಮಗೆ civil court, civil judge court ಇನ್ನೊಂದು ಮೂರು ನಮ್ಗೆ ಸ್ಯಾಂಕ್ಷನ್ ಆಗಿದೆ, ನಮಗೆ ಜಾಗ ಇಲ್ಲ. ಮತ್ತು ಎ ಡಿ ಆರ್ ಬಿಲ್ಡಿಂಗ್ ಆಗಬೇಕು ಮುಖ್ಯವಾಗಿ. ಈ ಲೋಕ ಅದಾಲತಿ ನಮ್ಮ ಲೀಗಲ್ ಸರ್ವಿಸ್ ಅಥಾರಿಟಿಗೆ ಒಂದು ಬಿಲ್ಡಿಂಗ್ ಆಗಬೇಕು ಸೆಪ್ರೇಟ್. ಇಲ್ಲಿ ಜಾಗ ಇಲ್ಲ. ಆಮೇಲೆ ಪಾರ್ಕಿಂಗ್ ವ್ಯವಸ್ಥೆ ಭಾಳ ತೊಂದರೆ ಆಗ್ತಾ ಇದೆ. ಸೊ ಈಗ ನೀವು ಲೋಕ ಅದಾಲತ್ ಎಷ್ಟು ಪ್ರಕರಣ ಅದೇ ಥರ ಕೋರ್ಟಲ್ಲಿ ನಿಮ್ಗೆ ಇನ್ನೂ ಸ್ವಲ್ಪ ಕೋರ್ಟ್ ಜಾಸ್ತಿ ಆದರೆ, ನ್ಯಾಯಾಧೀಶರನ್ನ ಪೋಸ್ಟಿಂಗ್ ಮಾಡಿದರೆ ಇನ್ನೂ ಫಾಸ್ಟಾಗಿ ಡಿಸ್ಪೋಸಲ್ ಮಾಡಲಿಕ್ಕೆ ಆಗ್ತದೆ. ಈಗ ನಮ್ಮ ಜಿಲ್ಲೆಯಲ್ಲಿ ಸುಮಾರು ತೊಂಬತ್ತೆಂಟು ಸಾವಿರ ಪ್ರಕರಣಗಳಿದೆ. ಈಗ ಸಿವಿಲ್ ಜಡ್ಜ್ ಕೋರ್ಟಿಗೆ ಸಂಬಂಧಪಟ್ಟ ಒಂದೊಂದು ಕೋರ್ಟಲ್ಲಿ ಎರಡೂವರೆ ಸಾವಿರ ಮೂರು ಸಾವಿರ ಪ್ರಕರಣಗಳು ತನಿಖೆಗಿದೆ. ಅದು ಒಬ್ಬರು ನ್ಯಾಯಾಧೀಶರಿಂದ ಅದು ತೀರ್ಮಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಇನ್ನೂ ಜಾಸ್ತಿ ನ್ಯಾಯಾಧೀಶ ಬರಬೇಕಾದ್ರೆ ಕೋರ್ಟ್ ಎಸ್ಟಾಬ್ಲಿಷ್ ಆಗಬೇಕು, ಸ್ಥಾಪನೆ ಆಗಬೇಕು. ಕೋರ್ಟ್ ಜಾಸ್ತಿ ಆಗಬೇಕಾದ್ರೆ ಬಿಲ್ಡಿಂಗ್ ಬೇಕು, ಬಿಲ್ಡಿಂಗ್ ಮಾಡಬೇಕಾದ್ರೆ ಜಾಗ ಬೇಕು. ಸೊ ಅದಕ್ಕೆ ನಾವು ನಿರಂತರವಾಗಿ ಈ ಒಂದು ಜಾಗ ಕೊಡಬೇಕು ಅಂತ ನಾವು ಜಿಲ್ಲಾಡಳಿತದಿಂದ ಕೇಳ್ತಾ ಇದ್ದೇವೆ.
ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ಬೇಕು ಪ್ರತ್ಯೇಕ ಕಟ್ಟಡ. ನ್ಯಾಯಾಧೀಶರ ಸುಸಜ್ಜಿತ ವಸತಿ ಗೃಹಕ್ಕೆ ಬೇಡಿಕೆ.
ಎಸ್, ತುಮಕೂರು ನಗರದ ಹೃದಯ ಭಾಗದಲ್ಲಿರುವಂತಹ ಈ ಒಂದು ನ್ಯಾಯಾಲಯದ ಸಂಕೀರ್ಣ ಅತ್ಯಂತ ಸುಸಜ್ಜಿತವಾದ ಕಟ್ಟಡವನ್ನು ಒಳಗೊಂಡಿರ್ತಕ್ಕಂಥದ್ದು. ಆದರೆ ಈ ಒಂದು ಕಟ್ಟಡದಲ್ಲಿ ಸಾಕಷ್ಟು ರೀತಿಯಾಗಿ ಒಂದು ಜ್ವಲಂತ ಸಮಸ್ಯೆಯೊಂದು ಕಾಡ್ತಾ ಇದೆ. ಏನು ಅಂದ್ರೆ ಪಾರ್ಕಿಂಗ್ ಸಮಸ್ಯೆ. ಪಾರ್ಕಿಂಗ್ ಸಮಸ್ಯೆ ಒಂದಾಯ್ತು ಅಂತ ಅಂದರೆ ವಿವಿಧ ಪ್ರಕರಣಗಳಲ್ಲಿ ಸೀಸ್ ಆದಂತಹ ವೆಹಿಕಲ್ಗಳನ್ನು ಇದೇ ನ್ಯಾಯಾಲಯದ ಆವರಣದಲ್ಲಿ ತಂದು ಹಾಕಿರ್ತಕ್ಕಂಥದ್ದು. ಇದರಿಂದಾಗಿ ವಾಹನ ಸಂಚಾರಕ್ಕೆ ಆಗಿರ್ಬೋದು, ಸಾರ್ವಜನಿಕರ ಸಂಚಾರಕ್ಕಾಗಿರ್ಬೋದು, ಸಾಕಷ್ಟು ರೀತಿಯಾಗಿ ತೊಂದರೆಯನ್ನು ಎದುರಿಸುವ ಎದುರಿಸುವಂತಹ ಪರಿಸ್ಥಿತಿ ಉಂಟಾಗಿದೆ. ಎಸ್, ನಾವೀಗ ನೋಡ್ತಾ ಇದ್ದೀವಿ ದೃಶ್ಯದಲ್ಲಿ ಇಲ್ಲಿ ವಿವಿಧ ಪ್ರಕರಣಗಳಲ್ಲಿ ಸೀಸ್ ಆಗಿರುವಂತಹ ಗಾಡಿಗಳನ್ನು, ವೆಹಿಕಲ್ಗಳನ್ನು, ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು, ತ್ರೀ ವೀಲರ್ ಆಗಿರ್ಬೋದು, ಯಾವುದೇ ವಾಹನಗಳಾಗಿರ್ಬೋದು ಇಲ್ಲಿ ತಂದು ಸ ಇಲ್ಲಿ ತಂದು ಗೋಡೌನ್ ಮಾಡಲಾಗಿದೆ. ಆದರೆ ಇದುವರೆಗೂ ಕೂಡ ಇಲ್ಲಿ ಈ ವಾಹನಗಳನ್ನು ತೆರವು ಮಾಡುವಂಥ ಪ್ರಯತ್ನ ಯಾವುದೇ ಕಾರಣಕ್ಕೂ ಆಗಿಲ್ಲ. ಸಂಬಂಧಪಟ್ಟ ಇಲಾಖೆ ಆಗಿರ್ಬೋದು, ಮಹಾನಗರ ಪಾಲಿಕೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಈ ಒಂದು ವಾಹನಗಳನ್ನು ಬೇರೆಡೆ ಸ್ಥಳಾಂತರಿಸಬೇಕು ಅನ್ನುವಂಥ ಯಾವ ಒಂದು ಏನು ಉಚಿತ ಆಲೋಚನೆ ಕೂಡ ಇಲ್ಲಿ ತೋರದೇ ಇರತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನು ಈ ಕುರಿತಂತೆ ಮಹಾನಗರ ಪಾಲಿಕೆ ಆಗಿರ್ಬೋದು, ಪೊಲೀಸ್ ಇಲಾಖೆಗಾಗಿರ್ಬೋದು ಸಾಕಷ್ಟು ರೀತಿಯ ಪತ್ರವನ್ನು ಬರೆದಿದ್ದೀವಿ. ಈ ಒಂದು ಏನು ಗುಜರಿ ವಾಹನಗಳಿಂದವೆ ಇವುಗಳನ್ನು ಬೇರೆಡೆ ಸ್ಥಳಾಂತರಿಸಬೇಕು ಅನ್ನುವಂಥ ಕುರಿತಾಗಿ ಶೀಘ್ರವಾಗಿ ಈ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನ್ಯಾಯಾಧೀಶರಿಗಾಗಲೇ ಪತ್ರವನ್ನು ಬರೆದಿದ್ದೀವಿ ಅಂತ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾದರೆ ಇನ್ನೂ ಕೂಡ ಈ ಒಂದು ಸ್ಥಳಾಂತರಿಸುವ ಕಾರ್ಯ ಇನ್ನೂ ಆಗಿಲ್ಲ. ಇದರಿಂದಾಗಿ ಸಂಪೂರ್ಣವಾಗಿ ಪಾರ್ಕಿಂಗ್ ವ್ಯವಸ್ಥೆ ಹದಗೆಟ್ಟಿರುವಂಥದ್ದು, ಸಾರ್ವಜನಿಕರ ಓಡಾಟಕ್ಕಾಗಿರ್ಬೋದು, ಮತ್ತು ನ್ಯಾಯಾಧೀಶರ ಓಡಾಟಕ್ಕಾಗಿರ್ಬೋದು, ನ್ಯಾ ವಕೀಲರ ಸಂಚಾರಕ್ಕಾಗಿರ್ಬೋದು ಸಾಕಷ್ಟು ರೀತಿಯಾಗಿ ತೊಂದರೆಯನ್ನು ಅನುಭವಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತು ಈ ಒಂದು ವಾಹನಗಳನ್ನು ಇಲ್ಲಿ ತಂದು ಹಾಕಿರೋದ್ರಿಂದಾಗಿ ಇಲ್ಲಿ ಸ್ವಚ್ಛತೆಯು ಕೂಡ ಮರೀಚಿಕೆ ಆಗಿರ್ತಕ್ಕಂಥದ್ದು. ಇದರಿಂದಾಗಿ ಯಾವುದೇ ರೀತಿಯ ಕ್ಲೀನ್ ಮಾಡೋದಕ್ಕೆ ಇಲ್ಲಿ ಸ್ಥಳಾವಕಾಶ ಆಗ್ತಾ ಇಲ್ಲ. ಈ ನ್ಯಾಯಾಲಯದ ಆವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೋದಕ್ಕೂ ಕೂಡ ಈ ಒಂದು ವಾಹನಗಳು ಅಡ್ಡಿಯುಂಟು ಮಾಡ್ತಾ ಇದ್ದಾವೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಎಲ್ಲ ವಾಹನಗಳನ್ನು ಸಂಪೂರ್ಣವಾಗಿ ಬೇರೆಡೆ ಸ್ಥಳಾಂತರಿಸಬೇಕು. ಸ್ಥಳಾಂತರಿಸುವುದಕ್ಕೆ ಸ್ಥಳಾವಕಾಶದ ಕೊರತೆ ಉಂಟಾಗಿದೆಯಾ? ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಈ ಗುಜರಿ ವಾಹನಗಳನ್ನು ಬೇರೆಡೆ ಸ್ಥಳಾಂತರಿಸೋದಕ್ಕೆ ಶೋ ಸ್ಟೋರ್ ಮಾಡಲಿಕ್ಕೆ ಸ್ಥಳಾವಕಾಶ ಇಲ್ಲವಾ ಅನ್ನುವಂಥ ಪ್ರಶ್ನೆ ಸಾರ್ವಜನಿಕರಲ್ಲಿ ಕಾಡ್ತಾ ಇದೆ. ಇನ್ನಾದರೂ ಕೂಡ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಕೂಡಲೇ ತಕ್ಷಣ ಗಮನ ಹರಿಸಬೇಕು. ಸೂಕ್ತವಾದ ಸ್ಥಳದಲ್ಲಿ ಈ ಎಲ್ಲ ವಾಹನಗಳನ್ನು ಸ್ಥಳಾಂತರಿಸಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಅಂಜನ್ ಕುಮಾರ್ ಜೊತೆ ಪ್ರವೀಣ್ ಕುಮಾರ್, Amoggh Tv Tumakuru.
Tumakuru ಬೆಂಗಳೂರಿಗೆ ಹೊಂದಿಕೊಂಡಂತೆ ಹೆಚ್ಚು ಅಭಿವೃದ್ಧಿಯಾಗುತ್ತಿದ್ದು, ಜಿಲ್ಲಾ ನ್ಯಾಯಾಲಯದಲ್ಲಿ ದಾಖಲಾಗುತ್ತಿರುವ ಪ್ರಕರಣಗಳ ಸಂಖ್ಯೆಯೂ ಹೆಚ್ಚಾಗುತ್ತಿದೆ. ನ್ಯಾಯಾಲಯವನ್ನ ಹೊರತುಪಡಿಸಿ ಲೋಕ ಅದಾಲತ್ನಂತಹ ನ್ಯಾಯಾಲಯದಲ್ಲಿ ಪ್ರಕರಣವನ್ನ ಇತ್ಯರ್ಥ ಮಾಡಲು ಸಿಬ್ಬಂದಿಗಳನ್ನ ನೇಮಕ ಮಾಡಬೇಕು. ಆ ಸಲುವಾಗಿ ಸುಸಜ್ಜಿತ ಕಟ್ಟಡವಿದ್ದರೆ ಅದೆಲ್ಲವೂ ಸಾಧ್ಯವಾಗುತ್ತೆ. ಪ್ರಸ್ತುತ ಇರುವ ಕಟ್ಟಡದಲ್ಲಿ ರೆಕಾರ್ಡ್ ರೂಮ್ ಸಮಸ್ಯೆ ಇದ್ದು, ಹೀಗೆ ಅನೇಕ ಸಮಸ್ಯೆಗಳಿವೆ. ಹಾಗಾಗಿ ತುಮಕೂರು ಜಿಲ್ಲಾ ನ್ಯಾಯಾಲಯ ಸಂಕೀರ್ಣಕ್ಕೆ ತುಮಕೂರು ತಾಲೂಕಿನ ಅಮಲಾಪುರದ ಬಳಿ ಸ್ಥಳ ಗುರುತಿಸಲಾಗಿದ್ದು, ಜಿಲ್ಲಾಡಳಿತ ಶೀಘ್ರವೇ ಕಾರ್ಯಪ್ರಗತಿಗೆ ಮುಂದಾಗಬೇಕು ಎಂದರು.
ಕೇಂದ್ರೀಯ ವಿದ್ಯಾಲಯ ಅದರ ಬ್ಯಾಕ್ ಸೈಡ್ ನೋಡಿದ್ದೇವೆ. ಅದು ಕೋರ್ಟ್ಗೆ ಕನ್ವೀನಿಯಂಟ್ ಅಂತಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಸೊ ವಕೀಲರು ನೋಡಿದ್ದಾರೆ, ಅವರು ಆಗ್ಬೋದು ಅಂತ ಹೇಳಿದ್ದಾರೆ. ಯಾಕಂದ್ರೆ ಹೈವೇ ಅಂತ ಹತ್ತಿರ ಆಗುತ್ತೆ, ಒಂದು ಎರಡು ಎರಡೂವರೆ ಕಿಲೋಮೀಟರ್ ಅದು ಸಿಗುತ್ತೆ ಮಧುಗಿರಿ ರೋಡಲ್ಲಿ. ಸೊ ಅದು ನಾವು ನೋಡಿದ್ದೇವೆ, ನೋಡಿ ಅದನ್ನು ಕೇಳಿದ್ದೇವೆ. ಅದಕ್ಕೆ ನ್ಯಾಯಾಲಯ ಹೈಕೋರ್ಟ್ ಮೂಲಕ ಕೂಡ ಅವರಿಗೆ ಪತ್ರ ಹೋಗಿದೆ. ಅದನ್ನು ಸ್ವಲ್ಪ ಅದು ಬಂದರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಈಗ ನೀವು ನೋಡ್ತೀವಿ, ಒಂದು ಹನ್ನೆರಡು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಇಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇಲ್ಲ ವೆಹಿಕಲ್. ಅಲ್ಲಿ ಒಳಗೆ ಬಂದವರು ಒಳಗೆ ಹೋಗ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ ಇಲ್ಲಿ. ಈಗ ಮೊದಲಾಗೆಲ್ಲ ಟೂ ವೀಲರ್ ಫೋರ್ ವೀಲರ್ ಜಾಸ್ತಿ ಆಗ್ತಿದೆ. ಸೊ ಅದರಿಂದ ಸ್ವಲ್ಪ ನಮ್ಗೆ ಬೇಕಾಗಿದೆ ಲ್ಯಾಂಡ್.
ಒಟ್ಟಾರೆಯಾಗಿ ಶೀಘ್ರವಾಗಿ ಬೆಳೆಯುತ್ತಿರುವ ತುಮಕೂರಿಗೆ ನ್ಯಾಯದಾನದಲ್ಲೂ ಶೀಘ್ರಗತಿಯ ಸ್ಪರ್ಶ ನೀಡಲು ನ್ಯಾಯಾಂಗ ಸಿದ್ಧವಾಗಿದೆ. ಕ್ರಿಕೆಟ್ ಸ್ಟೇಡಿಯಂ, ಪಾರ್ಕ್ನಂತಹವುಗಳಿಗೆ ಸ್ಥಳ ನೀಡುವ ಸರ್ಕಾರ ನ್ಯಾಯಾಲಯದ ವಿಸ್ತೃತ ಕಟ್ಟಡಕ್ಕೆ ಶೀಘ್ರವಾಗಿ ಕಾರ್ಯಪ್ರವೃತ್ತರಾಗಿ ಉತ್ತಮ ಹಾಗೂ ಸುಸಜ್ಜಿತ ಕಟ್ಟಡವನ್ನು ನಿರ್ಮಿಸಿಕೊಡಬೇಕಿದೆ. ಕ್ಯಾಮರಾಮ್ಯಾನ್ ಅಂಜನ್ ಜೊತೆ ಪ್ರವೀಣ್ ಕುಮಾರ್, Amoggh Tv Tumakuru.